ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಲ್ಲಿ ಅನಂತ ಕೋಟಿ ವಂದನೆಗಳು. jeeth media network ವಾಹಿನಿಯ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ದಾರಿದೀಪ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ಸಂಚಿಕೆ ತುಂಬಾ ಕುತೂಹಲಕಾರಿಯಾಗಿದೆ. ಯಾಕಪ್ಪ ಅಂತಂದ್ರೆ ಇವತ್ತು ನಾನು ನಿಮಗೆ 2 ಕಪ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಒಂದು ರಹಸ್ಯವನ್ನ ಹೊತ್ತು ತಂದಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಮಗೆ ಬೇಕಾಗಿರುವಂಥದ್ದು ಕೇವಲ 2 ಖಾಲಿ ಗ್ಲಾಸ್ಗಳು. ಈ 2 ಖಾಲಿ ಗ್ಲಾಸ್ಗಳನ್ನ ಇಟ್ಕೊಂಡು ನಮ್ಮ ಜೀವನದ ಆಸೆ ಆಕಾಂಕ್ಷೆಗಳನ್ನ, ಬಯಕೆಗಳನ್ನ ಅತಿ ಕಡಿಮೆ ಸಮಯದಲ್ಲಿ ಶೀಘ್ರವಾಗಿ ನಾವು ಕೈಗೂಡಿಸ್ಕೋಬಹುದು, ಗೆಲ್ಲಬಹುದು ಅನ್ನುವ ಒಂದು ವಾಟರ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅನ್ನ ನಾನು ತಗೊಂಬಂದಿದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಇವತ್ತು ವಿಶೇಷವಾಗಿ ಈ ಸಂಚಿಕೆಯನ್ನ ನಿಮಗೋಸ್ಕರ ನಾನು ತುಂಬಾ ಒಂದು ವಿಶೇಷ ಕಾಳಜಿ ಮುತುವರ್ಜಿಯಿಂದ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಇದು ಅಂತಿಂತಹ ಸಂಚಿಕೆ ಅಲ್ಲ, ಜೀವನವನ್ನೇ ಬದಲಿಸಿ ಬಿಡಬಲ್ಲಂತಹ ಸಂಚಿಕೆ. ವಾಟರ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಏನಿದೆ ಶೀಘ್ರವಾಗಿ ಕೈಗೂಡುತ್ತೆ. ಇಂದು ನನ್ನ ಜನ್ಮದಿನ. ಈ ಹುಟ್ಟುಹಬ್ಬದ ವಿಶೇಷ ಸಂದರ್ಭದಲ್ಲಿ ಒಂದೆರಡು ಮನಸ್ಸಿನ ಮಾತುಗಳನ್ನ ನಿಮ್ಮೊಟ್ಟಿಗೆ ಹಂಚಿಕೊಂಡು ಕಾರ್ಯಕ್ರಮವನ್ನ ಆರಂಭ ಮಾಡ್ತಾ ಇದ್ದೀನಿ. ದಾರಿದೀಪ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಕರ್ನಾಟಕದ ಪ್ರತಿ ಒಂದು ಹಳ್ಳಿ ಹಳ್ಳಿಗೂ, ಒಂದು ಮನೆ ಮನೆಗೂ ಕೂಡ, ಪ್ರತಿಯೊಂದು ಪಟ್ಟಣ, ಒಂದು ಏನ್ ಹೇಳ್ತಾರೆ ಅದು ರೂಟ್ವರೆಗೂ ರೀಚ್ ಆಗ್ತಾ ಇದೆ ದಾರಿದೀಪ ಕಾರ್ಯಕ್ರಮ. ಈ ಕಾರ್ಯಕ್ರಮ ಕರ್ನಾಟಕ ಹಾಗೂ ಭಾರತದಾದ್ಯಂತ ತುಂಬಾ ಪ್ರಸಿದ್ಧಿ ಹೊಂದಿದ್ದು ಮತ್ತು ವಿದೇಶಗಳಲ್ಲೂ ಕೂಡ ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ಲಂಡನ್, ಸಿಂಗಾಪುರ್ ಎಲ್ಲಾ ಕಡೆಗಳಿಗೂ ಕೂಡ ದಾರಿದೀಪ ಕಾರ್ಯಕ್ರಮಕ್ಕೆ ವೀಕ್ಷಕ ಬಂಧುಗಳಿದ್ದಾರೆ. ಅಲ್ಲಿಂದನೂ ಕೂಡ ಕರೆ ಮಾಡ್ತಾ ಇರ್ತಾರೆ, ಶುಭಾಶಯಗಳನ್ನ ಹೇಳ್ತಾ ಇರ್ತಾರೆ, ಸಮಸ್ಯೆಗೆ ಪರಿಹಾರಗಳನ್ನ ಪಡಿತಾ ಇರ್ತಾರೆ. ನಮ್ಮ ಒಂದು ಹೆಮ್ಮೆ ಏನಪ್ಪಾ ಅಂತಂದ್ರೆ, ಈಗ ವೀಕ್ಷಕರೇ, ಕುಟುಂಬದಲ್ಲಿ ಎಷ್ಟು ಸದಸ್ಯರಿರ್ತಾರೆ? 5 ಜನ, ಅಬ್ಬಬ್ಬ ಅಂದ್ರೆ ಒಂದು 10-15 ಜನ. ಮೊದಲಿನಂತೆ ಈಗ ಕೂಡು ಕುಟುಂಬದ ವ್ಯವಸ್ಥೆ ಇಲ್ಲ. ಆದ್ರೆ jeeth media network ವಾಹಿನಿಯ ಹೆಮ್ಮೆ ಏನಪ್ಪಾ ಅಂತಂದ್ರೆ, ನಿಮ್ಮೆಲ್ಲರ ನೆಚ್ಚಿನ jeeth media network ವಾಹಿನಿಗೆ 1.3 ಮಿಲಿಯನ್ ಕುಟುಂಬ ಇದೆ. ಅಂದ್ರೆ 13 ಲಕ್ಷ ಜನರ ಒಂದು ಕೂಡು ಕುಟುಂಬ ಇದೆ. ಅಂತಹ ಈ ಒಂದು ಕುಟುಂಬದಲ್ಲಿ ಭಗವಂತನ ಪ್ರೇರಣೆಯಿಂದ, ಒಂದು ರೆಮಿಡಿಗಳನ್ನ ಹೇಳಿಕೊಡುವಂತಹ ಪ್ರೇರಣೆಯಾಗಿ ನಿಮ್ಮೊಟ್ಟಿಗೆ ನಾನು ಪ್ರತಿದಿನ ಬಂದು ರೆಮಿಡಿಗಳನ್ನ ಶೇರ್ ಮಾಡ್ಕೋತಾ ಇರ್ತೀನಿ. ಇದರಿಂದ ಸಾಕಷ್ಟು ಜನ ಸಹೋದರಿಯರ ಮುಖದಲ್ಲಿ ಮಂದಹಾಸ ಮೂಡಿದೆ. ಎಷ್ಟೋ ಜನ ಡೈವರ್ಸ್ವರೆಗೆ ಹೋಗಿದಂತಹ ದಾಂಪತ್ಯದಲ್ಲಿನ ಬಿರುಕು ಕೂಡಿ ಮತ್ತೆ ಈಗ ಅವರು ಹೊಂದಾಣಿಕೆಯಿಂದ ಸಂಸಾರ ಮಾಡ್ತಾ ಇದ್ದಾರೆ. ಎಷ್ಟೋ ಜನರು ಸಾಲಗಳನ್ನ ತೀರಿಸಿ ಆರ್ಥಿಕವಾಗಿ ಸದೃಢರಾಗಿದ್ದಾರೆ, ನೆಮ್ಮದಿಯಿಂದ ಇದ್ದಾರೆ, ಮಕ್ಕಳುಗಳು ಮಾತು ಕೇಳ್ತಾ ಇದ್ದಾರೆ. ದಾರಿದೀಪ ಕಾರ್ಯಕ್ರಮ ಒಂದು ಅದ್ಭುತವಾದಂತ ಬೆಳಕಾಗಿ ಯಶಸ್ಸನ್ನ ಕಾಣ್ತಾ ಇದೆ. ಇದಕ್ಕೆಲ್ಲ ನಿಮ್ಮ ಒಂದು ಶ್ರೀರಕ್ಷೆ, ಆಶೀರ್ವಾದ, ಪ್ರೋತ್ಸಾಹ ಎಲ್ಲ ಕಾರಣ. ಸೊ ಈ ಒಂದು ನನ್ನ ಹುಟ್ಟುಹಬ್ಬದ ದಿನದ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಸವಿನಯ ಪ್ರಾರ್ಥನೆ ಏನಪ್ಪ ಮಾಡ್ತಾ ಇದ್ದೀನಿ ಅಂತಂದ್ರೆ, ಇದೇ ರೀತಿ ನಮ್ಮ ಮೇಲಿಟ್ಟಿರುವಂತಹ ಪ್ರೀತಿ, ಆಶೀರ್ವಾದ ಎಲ್ಲ ಹೀಗೆ ಮುಂದುವರಿಬೇಕು. ನಮ್ಮ ಕಾರ್ಯಕ್ರಮಕ್ಕೆ ಇದೇ ರೀತಿ ಪ್ರೋತ್ಸಾಹ ಕೊಟ್ಟು ನಮ್ಮನ್ನ ಇನ್ನೂ ಎತ್ತರಕ್ಕೆ, ಅಂದ್ರೆ ಈ ವಾಹಿನಿಯನ್ನ ಇನ್ನೂ ಎತ್ತರಕ್ಕೆ ಬೆಳೆಸಿ ಹರಸಿ ಹಾರೈಸಿ ಅಂತ ಕೇಳ್ತಾ ನಾನು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀನಿ. ವೀಕ್ಷಕರೇ, ಈ ಒಂದು ಎರಡು ಖಾಲಿ ಗ್ಲಾಸ್ ಅಂದ್ರೆ ಎರಡು ಗ್ಲಾಸ್ನ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಆರಂಭ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವುದು ಒಂದು ಖಾಲಿ ಗ್ಲಾಸ್ ಮತ್ತು ಇನ್ನೊಂದು ಗ್ಲಾಸ್ ಅಲ್ಲಿ ನೀರಿರ್ಬೇಕಾಗತ್ತೆ. ನೋಡಿ, ಒಂದು ಖಾಲಿ ಗ್ಲಾಸ್ ಇದೆ, ಆಮೇಲೆ ಇನ್ನೊಂದರಲ್ಲಿ ನೀರನ್ನ ನಾನು ತುಂಬಿದ್ದೀನಿ. ಇಲ್ಲಿ ಏನ್ ಮಾಡ್ಬೇಕಾಗತ್ತೆ, ನಿಮಗೆ ಈ ತರದ ಸ್ಟಿಕ್ಕಿ ನೋಟ್ ಪ್ಯಾಡ್ಗಳು ಸಿಗುತ್ತೆ ಸ್ಟೇಷನರಿ ಅಂಗಡಿಯಲ್ಲಿ. ಸ್ಟಿಕ್ಕಿ ನೋಟ್ ಪ್ಯಾಡ್ಸ್ ಅಂದ್ರೆ ಇದರ ಹಿಂದಗಡೆ ಪೇಪರ್ ಇರುತ್ತಲ್ಲ ನೋಡಿ, ಈ ಪೇಪರ್ ಹಿಂದಗಡೆ ಅಂಟಿ ಇರುತ್ತೆ, ಗಮ್ ಇರುತ್ತೆ. ಆ ಹಾಳೆಯ ಮೇಲೆ ಬರೆದ್ಬಿಟ್ಟು ಈ ಗ್ಲಾಸ್ ಮೇಲೆ ಈ ತರ ಸ್ಟಿಕ್ ಮಾಡಿದಾಗ ತನ್ನಿಂದ ತಾನೇ ಅದು ಪೇಸ್ಟ್ ಆಗ್ಬಿಡುತ್ತೆ. ಈ ಖಾಲಿ ಗ್ಲಾಸ್ ಮೇಲೆ ಏನಪ್ಪ ಬರಿಬೇಕು ಅಂದ್ರೆ, ಇದು ಈಗ ನೋಡಿ ಇದು ಖಾಲಿ ಇದೆ, ಇದರಲ್ಲಿ ನೀರಿಲ್ಲ. ಒಂದು ಖಾಲಿ ಗ್ಲಾಸ್ ತಗೋಬೇಕು, ಒಂದು ನೀರು ತುಂಬಿರುವ ಗ್ಲಾಸ್ ತಗೋಬೇಕು. ಈ ಖಾಲಿ ಗ್ಲಾಸ್ ಅಲ್ಲಿ ಏನ್ ತಗೋಬೇಕಪ್ಪ ಅಂತಂದ್ರೆ, ನೀವು ಸದ್ಯದ ಪರಿಸ್ಥಿತಿ, ಅಟ್ ಪ್ರೆಸೆಂಟ್ ರಿಯಾಲಿಟಿ ಏನಿದೆ ಅದನ್ನ ಇಲ್ಲಿ ಬರಿತಾ ಹೋಗ್ಬೇಕು. ಎಷ್ಟು? ಎರಡೋ ಮೂರೋ, ಯಾಕೆಂದ್ರೆ ಅದು ಗ್ಲಾಸ್ ಕೂಡ ಚಿಕ್ಕದಾಗಿರುತ್ತೆ, ಪೇಪರ್ ಪೀಸ್ ಕೂಡ ಚಿಕ್ಕದಾಗಿರುತ್ತೆ. ಒಂದು ಎರಡು ಮೂರು ವಿಷಯಗಳನ್ನ ಬರಿಬೋದು. ಖಾಲಿ ಗ್ಲಾಸ್ ಈಗಿನ ನಿಮ್ಮ ವಸ್ತು ಸ್ಥಿತಿ ಅಂದ್ರೆ ಅಟ್ ಪ್ರೆಸೆಂಟ್ ರಿಯಾಲಿಟಿಯನ್ನ ಪ್ರತಿನಿಧಿಸುತ್ತೆ. ಈಗ ನಿಮ್ಮ ಜೀವನ ಹೇಗಿದೆ ಅನ್ನೋದನ್ನ ಇದ್ರ ಮೇಲೆ ಎರಡು ಮೂರು ಪಾಯಿಂಟ್ಗಳಲ್ಲಿ ಬರಿಬೇಕು. ಏನಂತ ಬರ್ದಿದ್ದೀನಿ? ಉದಾಹರಣೆಗೆ ಒಂಟಿಯಾಗಿದ್ದೀನಿ, ಎರಡನೇದು ಕೆಲಸ ಇಲ್ಲ, ಮೂರನೇದು ಬಾಡಿಗೆ ಮನೆಯಲ್ಲಿದ್ದೀನಿ. ನೋಡಿ, ಈಗ ಒಬ್ಬ ವ್ಯಕ್ತಿಗೆ ಮೂರು ಸಮಸ್ಯೆಗಳಿದೆ ಅಂತ ಇಟ್ಕೊಳ್ಳೋಣ. ಅವ್ರಿಗೆ ಮದುವೆ ಆಗ್ಬೇಕಾಗಿದೆ, ಮದುವೆ ಸೆಟ್ ಆಗ್ಬೇಕಾಗಿದೆ. ಅವ್ರೇನ್ ಮಾಡ್ಬೇಕು? ಒಂಟಿಯಾಗಿದ್ದೀನಿ ಅಂತ ಬರಿಬೇಕು. ಅದರ ಅರ್ಥ ಮದುವೆ ಆಗ್ಬೇಕು ಅಂತ. ಎರಡನೇದ್ದು ಕೆಲಸ ಇಲ್ಲ ಅಂತ ಬರ್ದಿದ್ದಾರೆ.
ಕೆಲಸ ಸಿಗ್ಬೇಕು. ಮೂರನೇದು ಬಾಡಿಗೆ ಮನೆಯಲ್ಲಿದ್ದೀನಿ ಅಂತ ಬರ್ದಿದ್ದಾರೆ, ಅಂದ್ರೆ ಅವ್ರಿಗೆ ಸೈಟು ಸ್ವಂತ ಮನೆ ಆಗ್ಬೇಕು. ಅಟ್ ಪ್ರೆಸೆಂಟ್ ರಿಯಾಲಿಟಿ ಹೆಂಗಿದೆ ಹಂಗೇ ಬರಿಬೇಕು. ನೆಗೆಟಿವ್ ಅಫರ್ಮೇಶನ್ ಆದ್ರೂ ಸರಿ ಪರವಾಗಿಲ್ಲ, ಅದನ್ನ ಹೇಗಿದೆ ಹಾಗೆ ಅಟ್ ಪ್ರೆಸೆಂಟ್ ಸಿಚುವೇಶನ್ ಬರಿಬೇಕು. ಈ ಗ್ಲಾಸ್ ಅನ್ನ ಈ ತರ ನೋಡಿ, ಈ ತರ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆಯಾ? ಈ ತರ ಬರೆದ್ಬಿಟ್ಟು ಈ ಗ್ಲಾಸ್ ಅನ್ನ ಒಂದು ಟೇಬಲ್ ಮೇಲೆ ಇಡಬೇಕು. ಅದರ ಪಕ್ಕ ಇದು ಖಾಲಿ ಗ್ಲಾಸ್ ಇದೆ, ಇದರಲ್ಲಿ ನೀರಿಲ್ಲ. ತದನಂತರ ಇನ್ನೊಂದು ಗ್ಲಾಸ್ ಅನ್ನ ತಗೋಬೇಕಾಗತ್ತೆ. ಇನ್ನೊಂದು ಗ್ಲಾಸ್ ಅಲ್ಲಿ ನೀರಿದೆ, ಇನ್ನೊಂದು ಗ್ಲಾಸ್ ಅಲ್ಲಿ ನೀರಿದೆ. ಆ ಗ್ಲಾಸ್ ಅಲ್ಲಿ ನೀರಿರುವಂತಹ ಗ್ಲಾಸಿನ ಮೇಲೆ ನೀವು ನಿಮ್ಮ ವಿಶ್ ಪೂರ್ತಿಯಾದ ನಂತರ ನಿಮ್ಮ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ಬರಿಬೇಕಾಗತ್ತೆ. ಅದನ್ನ ನೀವು ಅಸ್ಯೂಮ್ ಮಾಡ್ಕೊಂಡು ಊಹೆ ಮಾಡ್ಕೊಂಡು ಬರಿಬೇಕು. ಖಾಲಿ ಗ್ಲಾಸ್ ಮೇಲೆ ಏನ್ ಬರ್ದಿದ್ವಿ ನಾವು? ಕೆಲಸ ಇಲ್ಲ ಅಂತ ಬರ್ದಿದ್ವಿ. ಇಲ್ಲಿ ಕೆಲಸ ಸಿಕ್ಕಿದೆ ಅಂತ ಬರಿಬೇಕು. ಅಂದ್ರೆ ವಿಶ್ ಪೂರ್ತಿಯಾದ ಮೇಲಿನ ಜೀವನ ಚಿತ್ರ ಹೇಗಿರುತ್ತೆ ಅನ್ನೋದನ್ನ. ಮೊದಲು ಖಾಲಿ ಗ್ಲಾಸಲ್ಲಿ ಕೆಲಸ ಇಲ್ಲ ಅಂತ ಬರ್ದಿದ್ವಿ, ಇಲ್ಲಿ ಕೆಲಸ ಸಿಕ್ಕಿದೆ ಅಂತ ಬರ್ದಿದ್ದೀವಿ, ಒಂಟಿಯಾಗಿದ್ದೀನಿ ಅಂತ ಬರ್ದಿದ್ದೀವಿ. ಇಲ್ಲಿ ನೋಡಿ, ಎಲ್ಲಿ ಖಾಲಿ ಗ್ಲಾಸಲ್ಲಿ, ಬಟ್ ನೀರು ತುಂಬಿದ ಗ್ಲಾಸಲ್ಲಿ ಏನ್ ಮಾಡ್ಬೇಕು? ನನಗೆ ಕೆಲಸ ಸಿಕ್ಕಿದೆ ಅಂತ ಬರಿಬೇಕು. ನೋಡಿ, ಕೆಲಸ ಸಿಕ್ಕಿದೆ ಅಂತ ಬರಿಬೇಕು. ಮೂರನೇದೇನಪ್ಪಾ ಅಂದ್ರೆ ಬಾಡಿಗೆ ಮನೆಯಲ್ಲಿದ್ದೀನಿ ಅಂತ ಖಾಲಿ ಗ್ಲಾಸಲ್ಲಿ ಬರ್ದಿದ್ರಿ, ಆದ್ರೆ ಇದರಲ್ಲಿ ಸ್ವಂತ ಮನೆಯಲ್ಲಿದ್ದೀನಿ ಅಂತ ಬರಿಬೇಕು. ಸೊ ಖಾಲಿ ಗ್ಲಾಸ್ ಅನ್ನ ನೀವೇನಿಲ್ಲ, ಜಸ್ಟ್ ಬರೆದ್ಬಿಟ್ಟು ಟೇಬಲ್ ಮೇಲೆ ಇಡ್ಬೇಕು. ನೋಡಿ, ಖಾಲಿ ಗ್ಲಾಸ್ ಏನಿದೆ ಅದನ್ನ ನೀವು ಬರೆದ್ಬಿಟ್ಟು ಟೇಬಲ್ ಮೇಲೆ ಇಟ್ಬಿಡಿ, ಅದನ್ನ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಇದರಲ್ಲಿ ನೀರಿಲ್ಲ, ಖಾಲಿ ಗ್ಲಾಸಲ್ಲಿ ನೀರಿಲ್ಲ, ಇದರಲ್ಲಿ ನೀರಿದೆ. ಇದರಲ್ಲಿ ನೀವು ಬರ್ದಿದ್ದೀರಾ, ಏನ್ ಬರ್ದಿದ್ದೀರಾ? ನನಗೆ ಕೆಲಸ ಇಲ್ಲ, ನಾನು ಒಂಟಿಯಾಗಿದ್ದೀನಿ, ನಾನು ಬಾಡಿಗೆ ಮನೆಯಲ್ಲಿದ್ದೀನಿ, ಈ ತರ ನೆಗೆಟಿವ್ ಅಫರ್ಮೇಶನ್. ಈಗ ಪರಿಸ್ಥಿತಿ, ಸದ್ಯದ ಪರಿಸ್ಥಿತಿ ಏನಿದೆ ಅದನ್ನ ನೀವು ಖಾಲಿ ಗ್ಲಾಸಲ್ಲಿ ಬರ್ದಿದ್ದೀರಾ, ನೀರಿಲ್ಲ. ಇದನ್ನ ಸೈಡ್ಗೆ ತೆಗೆದಿಟ್ಬಿಡಿ, ಪರವಾಗಿಲ್ಲ. ಇನ್ನ ಈ ನೀರು ತುಂಬಿದ ಗ್ಲಾಸ್ ಏನಿದೆ ಇದರ ಮೇಲೆ ನಿಮ್ಮ ವಿಶ್ ಪೂರ್ತಿಯಾದ ನಂತರದ ಚಿತ್ರಣವನ್ನೇನ್ ಬರ್ದಿರ್ತೀರಾ, ಕೆಲಸ ಸಿಕ್ಕಿದೆ, ನನಗೆ ಮದುವೆ ಆಗಿದೆ, ನನಗೆ ಸ್ವಂತ ಮನೆ ಇದೆ ಅನ್ನೋದೇನ್ ಬರ್ದಿರ್ತೀರಲ್ಲ, ಈ ಗ್ಲಾಸ್ ಅನ್ನ ನೀವು ಕೈಯಲ್ಲಿ ಹಿಡ್ಕೋಬೇಕಾಗತ್ತೆ, ನೀರು ತುಂಬಿದ ಗ್ಲಾಸ್. ಇದನ್ನ ನೋಡ್ಬಿಟ್ಟು ನೀವು ಹ್ಯಾಪಿಯಾಗಿ ಪಾಸಿಟಿವ್ ಅಫರ್ಮೇಶನ್ ಮಾಡ್ಕೋಬೇಕು ಮುಂದಿನ ದಿನಗಳಲ್ಲಿ. ಎಟ್ ಪ್ರೆಸೆಂಟ್ ಹೌದು, ನಿಮಗೆ ಕೆಲಸ ಸಿಕ್ಕಿರಲ್ಲ, ನಿಮ್ಗೆ ಮದುವೆ ಸೆಟ್ ಆಗಿರಲ್ಲ, ಅಥವಾ ನೀವು ಬಾಡಿಗೆ ಮನೆಯಲ್ಲಿ ಇರ್ತೀರಾ, ಅದು ರಿಯಾಲಿಟಿ, ವಸ್ತುಸ್ಥಿತಿ. ಆದ್ರೆ ಈ ಒಂದು ನೀರು ತುಂಬಿದ ಗಾಜಿನ ಗ್ಲಾಸ್ ವಾಟರ್ ಅಲ್ಲಿ ಏನು ಬರ್ದಿರ್ತೀರಲ್ಲ ಮೇಲೆ, ಇದನ್ನ ನಿಮ್ಮ ಮುಂದಿನ ವಿಶ್ ಅನ್ನ ಇದರಲ್ಲಿ ಕಾಣಬೇಕು ನೀವು, ನನಗೆ ಕೆಲಸ ಸಿಕ್ಕಿದೆ. ನೀವು ಅಚ್ಚರಿ ಪಡ್ತೀರಾ, ಕೆಲಸ ಸಿಕ್ಕಿದೆ ಅಂತ ಬರೆದು ಇದೇನ್ ಬರ್ದಿದ್ದೀರಿ, ಇಷ್ಟು ಸಂಬಳದ ಕೆಲಸ ಸಿಕ್ಕಿದೆ ಅಂದ್ರೆ ಅಷ್ಟೇ ಸಂಬಳದ ಕೆಲಸ ಸಿಗುತ್ತೆ. ಉದಾಹರಣಾರ್ಥವಾಗಿ ನನಗೆ 50,000 ಸಂಬಳದ ಕೆಲಸ ಸಿಕ್ಕಿದೆ, 75,000 ಸಂಬಳದ ಕೆಲಸ ಸಿಕ್ಕಿದೆ, 1 ಲಕ್ಷ ರೂಪಾಯಿ ಸಂಬಳದ ಕೆಲಸ ಸಿಕ್ಕಿದೆ. ಇದನ್ನ ನೋಡ್ತಾ ಹ್ಯಾಪಿ ಹ್ಯಾಪಿಯಾಗಿ ನೀರನ್ನ, ಮೊದಲೇ ಪಾಯಿಂಟ್ ಏನಿತ್ತು ಕೆಲಸದ್ದು, ನನಗೆ ಕೆಲಸ ಸಿಕ್ಕಿದೆ, ನಾನು ಆರಾಮಾಗಿದ್ದೀನಿ, ನನಗೆ ತಿಂಗಳಕ್ಕೆ ಈಗ ಸುಮಾರು 75,000 1 ಲಕ್ಷದ ಕೆಲಸ ಸಿಕ್ಕಿದೆ ಅಂತ ನೋಡ್ಬೇಕು ಈ ನೀರನ್ನ. ಎರಡನೇ ಪಾಯಿಂಟ್ ಏನು? ಎರಡನೇ ಪಾಯಿಂಟು, ಒಂಟಿಯಾಗಿದ್ದೀನಿ, ಮದುವೆ ಆಗಿದೆ, ನನ್ನ ಶ್ರೀಮತಿಯೊಂದಿಗೆ ಅಥವಾ ಗಂಡನೊಂದಿಗೆ ಹ್ಯಾಪಿಯಾಗಿದ್ದೀನಿ, ಮಕ್ಕಳಿದ್ದಾರೆ ಮನೆಯಲ್ಲಿ, ನಮಗೋಸ್ಕರ ಸಂತಾನ ಭಾಗ್ಯ ಆಗಿದೆ, ಆಮೇಲೆ ಮನೆ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದೀನಿ, ಸ್ವಂತ ಮನೆ ಆಗಿದೆ. ಈ ತರದ ಹ್ಯಾಪಿ ಅಫರ್ಮೇಶನ್ ಮಾಡಿಕೊಂಡು ಒಂದ್ಸಲ ನೋಡಿ ಈ ನೀರನ್ನ ಪೂರ್ತಿಯಾಗಿ ಕುಡಿದು ಬಿಡ್ಬೇಕು. ಕುಡಿದ ನಂತರ ಆ ಗ್ಲಾಸನ್ನ ಟೇಬಲ್ ಮೇಲೆ ಇಟ್ಬಿಡ್ಬೇಕು. ಇಷ್ಟೇ. ಎರಡು ನೋಡಿ, ಈ ಎರಡು ಗ್ಲಾಸಿನ ಒಂದು ಅಫರ್ಮೇಶನ್ ವಾಟರ್ ಟೆಕ್ನಿಕ್ನ ಇದು ರಹಸ್ಯ. ಒಂದರಲ್ಲಿ ನೀರಿರುತ್ತೆ, ಒಂದರಲ್ಲಿ ನೀರಿರಲ್ಲ. ನೀರು ಇಲ್ಲದ ಗ್ಲಾಸಿನ ಮೇಲೆ ನೆಗೆಟಿವ್ ಅಫರ್ಮೇಶನ್ ಬರ್ದಿರ್ತೀರಾ, ನೀರು ಇರುವ ಗ್ಲಾಸಿನ ಮೇಲೆ ಪಾಸಿಟಿವ್ ಅಫರ್ಮೇಶನ್ ಬರ್ದಿರ್ತೀರಾ. ಆ ಎರಡು ಚೀಟಿಗಳನ್ನ ಈಗ ನಾನು ತೋರಿಸ್ತೀನಿ ನೋಡಿ ಒಂದ್ಸಲ. ಇದು ನೋಡಿ, ಈ ಚೀಟಿ ನೋಡಿ. ಈಗ ಇರುವ ವಾಸ್ತವ, ಈಗ ಇರುವ ವಾಸ್ತವ, ಒಂಟಿಯಾಗಿದ್ದೀನಿ, ಕೆಲಸ ಇಲ್ಲ, ನನಗೆ ಬಾಡಿಗೆ ಮನೆಯಲ್ಲಿದ್ದೀನಿ. ಇದನ್ನ ಖಾಲಿ ಗ್ಲಾಸ್ ಮೇಲೆ ಅಂಟಿಸಿ. ಇದೇನಿದೆ ಮುಂದೆ ವಿಶ್ವ ಪೂರ್ತಿ ಆದ ಮೇಲೆ, ವಿಶ್ವ ಪೂರ್ತಿ ಆದ ಮೇಲೆ, ವಿಶ್ ಪೂರ್ತಿ ಆದ ಮೇಲೆ ಮುಂದೆ ನಿಮಗೆ ನನಗೆ ಕೆಲಸ ಸಿಕ್ಕಿದೆ, ಮನೆಯಲ್ಲಿದ್ದೀನಿ, ಸ್ವಂತ ಮನೆಯಲ್ಲಿದ್ದೀನಿ, ಮದುವೆ ಆಗಿದೆ, ಈ ತರದ್ದನ್ನ ಏನ್ ಮಾಡಿ ಅಂತಂದ್ರೆ ನೀವು ನೀರು ಇರುವಂತ ಗ್ಲಾಸಿಗೆ ಅಂಟಿಸಿ. ಎರಡು ಕ್ಲಿಯರ್ ಆಯ್ತಲ್ವಾ? ಕ್ಲಿಯರ್ ಆಗಿ ಹೇಳಿದ್ದೀನಿ. ಇದನ್ನು ಮಾಡಿ. ಇದು ಜೀವನದಲ್ಲಿ ಒಂದೇ ಒಂದು ಬಾರಿ ಮಾಡುವಂತಹ ಮ್ಯಾನಿಫೆಸ್ಟೇಷನ್, 2 ಗ್ಲಾಸ್ ವಾಟರ್ನ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್. ಜೀವನದಲ್ಲಿ ಒಂದೇ ಒಂದು ಬಾರಿ ಮಾಡಿ, ಜಾಸ್ತಿ ಮಾಡೋದು ಬೇಡ. ನೀವೇನು ಹ್ಯಾಪಿ ಆಗಿದ್ದೀನಿ ಅಂತ ಹೇಳಿ ಪಾಸಿಟಿವ್ ಚೀಟಿಯನ್ನ ವಿಶ್ವ ಪೂರ್ಣವಾದ ನಂತರ ಏನ್ ಈ ಚೀಟಿ ಇದೆ ಇದನ್ನ ನೀವು ಅಂಟಿಸಿರ್ತೀರಲ್ಲ, ಇದನ್ನ ಇದ್ರ ಮೇಲೆ ಅಂಟಿಸಿರ್ತೀರ, ಇದನ್ನ ಅಂಟಿಸಿದ್ ನೀರು ಕುಡಿದ್ಬಿಟ್ಟು ಪೂರ್ತಿಯಾಗಿ ಕುಡೀರಿ, ಉಳ್ಸೋದ್ ಬೇಡ ಗ್ಲಾಸಲ್ಲಿ. ಕುಡಿದ್ಬಿಟ್ಟು ಸೈಡ್ಗಿಟ್ಟು ನಿಮ್ಮ ಕೆಲಸದಲ್ಲಿ ತೊಡ್ಕೋಬಹುದು. ಯಾವ ದಿನವಾದ್ರೂ ಮಾಡ್ಕೋಬಹುದು, ಯಾವ ವಾರವಾದ್ರೂ ಮಾಡ್ಕೋಬಹುದು, ಯಾವ ನಕ್ಷತ್ರದಲ್ಲಾದ್ರೂ ಮಾಡ್ಕೋಬಹುದು, ಯಾವ ಕಾಲದಲ್ಲಾದ್ರೂ ಮಾಡ್ಕೋಬಹುದು. ಇದಕ್ಕೆ ಇಂಥದ್ದೇ ದಿನ ಬೇಕಂತಿಲ್ಲ, ನಾಳೆ ಮಾಡಿ, ನಾಡಿದ್ ಮಾಡಿ, ಯಾವಾಗಾದ್ರೂ ಮಾಡ್ಬೋದು. 2 glass of water manifestation technique ಏನಿದೆಯಲ್ಲ, ಇದು ನಿಮಗೆ ಅತಿ ಶೀಘ್ರದಲ್ಲಿ ಇಚ್ಛೆಯನ್ನ ಪೂರ್ತಿ ಪೂರ್ತಿ ಮಾಡಿಕೊಡುವಂತಹ ಚಮತ್ಕಾರಿ ವಿಧಾನ. ನೋಡಿ, ಇದಕ್ಕೆ ಬೇಕಾಗಿರೋ ಖರ್ಚೇನಿಲ್ಲ. ಮನೆಯಲ್ಲಿ ಗ್ಲಾಸ್ ಸಿಗುತ್ತೆ, ನೀರು ಸಿಗುತ್ತೆ. ಕೇವಲ ನೀವು ಈ ಸ್ಟಿಕ್ಕಿ ನೋಟ್ ಪ್ಯಾಡ್ ಅನ್ನ ತಂದು ಇದರಲ್ಲಿ ಬರೆದ್ಬಿಟ್ಟು ಅದ್ರ ಮೇಲೆ ಅಂಟಿಸಿ ಒಂದು 5 ನಿಮಿಷ ಸಮಯ ಕೊಡಿ ಸಾಕು, ಮಾಡ್ಕೊಳ್ಳಿ. ಇದು ಅತ್ಯದ್ಭುತ ರೀತಿಯಲ್ಲಿ ಚಮತ್ಕಾರಿ ರೀತಿಯಲ್ಲಿ ಪರಿವರ್ತನೆ ತಂದುಕೊಡುತ್ತೆ, ನಿಮಗೆ ಶುಭ ಲಾಭವನ್ನ ತಂದುಕೊಡುತ್ತೆ, ಜೀವನ ಸಂಪೂರ್ಣವಾಗಿ ಬದಲಾಗುತ್ತೆ. 3 ತಿಂಗಳು ಸಾಕು. ಯಾಕೆಂದ್ರೆ ಇದರ ಹಿಂದಿನ ರಹಸ್ಯ ಹೇಳ್ಬೇಕಪ್ಪ ಅಂತಂದ್ರೆ ನೀರು. ನಮ್ಮ ದೇಹ ಸುಮಾರು 90% ನೀರಿನಿಂದ ಆಗಿರೋದ್ರಿಂದ ನೀರಿಗೆ ನೀವೇನ್ ಮಾಡ್ತೀರಾ ಅಂತಂದ್ರೆ ಆದೇಶ ಕೊಡ್ತೀರಾ, ನೀವು ಮ್ಯಾನಿಫೆಸ್ಟೇಷನ್ ಮಾಡ್ತೀರಾ. ನೀವು ಇದಕ್ಕೆ ಹ್ಯಾಪಿಯಾಗಿ ಅಫರ್ಮೇಷನ್ ಮಾಡೋದ್ರಿಂದ ದೇಹದಲ್ಲಿ ಈ ನೀರು ಸೇರ್ಕೊಂಡು ಪಾಸಿಟಿವ್ ಆಗಿ ಯೂನಿವರ್ಸ್ ಜೊತೆಗೆ ಕನೆಕ್ಟ್ ಆಗಿ ಇದು ನಿಮಗೆ ಆಕ್ಟಿವೇಟ್ ಮಾಡುತ್ತೆ. ಆ ಗೋಲ್, ಗುರಿ ಏನಿದೆ ಅದನ್ನ ರೀಚ್ ಮಾಡೋದಕ್ಕೆ ನಿಮ್ಮನ್ನ ಸುಮ್ಮನೆ ಕೂರ್ಸಕ್ ಬಿಡಲ್ಲ. ಆ ಗೋಲ್ ಅಲ್ಲಿ ನೀವು ಅಚೀವ್ ಆಗೇ ಆಗ್ತೀರಾ, ಸಕ್ಸಸ್ ಆಗೇ ಆಗ್ತೀರಾ, ಇದರಲ್ಲಿ ಯಾವ ಎರಡು ಮಾತಿಲ್ಲ. ತುಂಬಾ ರಹಸ್ಯವಾದ ಟೆಕ್ನಿಕ್ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಸಂಚಿಕೆ ಮುಗಿಸ್ತಾ ಇದ್ದೀನಿ. jeeth media network ವಾಹಿನಿಯವರು ವೀಕ್ಷಕರೇ, ನಿಮಗೋಸ್ಕರ ಆರೋಗ್ಯದ ಕಾಳಜಿಯನ್ನು ಇಟ್ಕೊಂಡು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಅನ್ನ ತಂದಿದ್ದಾರೆ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ. ನೀವು ಈ ಒಂದು ನಮ್ಮ ಚಾನಲ್ ಒಳಗಡೆ ಬಂದ್ರೆ ಅಲ್ಲಿ ಸ್ಮಿತಾಸ್ ಕಿಚನ್ ಅಡುಗೆ ವಾಹಿನಿ ಇದೆ. ಅದರಲ್ಲಿ ಅವರು ಯಾವುದೇ ರೀತಿ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಏನೂ ಬಳಸೋದಿಲ್ಲ. ಶುಚಿಯಾಗಿ ರುಚಿಯಾಗಿ ದೇಸಿ ಸಾಂಪ್ರದಾಯಿಕ ಶೈಲಿಯಲ್ಲಿ ಅಡುಗೆ ಮಾಡ್ತಾರೆ. ಅದನ್ನ ನೀವು ನೋಡಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಆ ತಂಡವನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ, ನೀವು ನನ್ನೊಟ್ಟಿಗೆ ನೇರವಾಗಿ ಮಾತಾಡಬೇಕು ಅಂತಂದ್ರೆ ನನ್ನ ದೂರವಾಣಿ ನಂಬರ್ನ ನೋಟ್ ಮಾಡ್ಕೊಳ್ಳಿ, 9686394166. ಈ ದೂರವಾಣಿ ನಂಬರ್ಗೆ sudhindra deshpande ಗುರುಗಳು ಅಂದ್ರೆ ನನ್ನ ಜೊತೆಗೆ ಮಾತಾಡಬೇಕು ಅಂತ ಮೆಸೇಜ್ ಮಾಡಿ ವಾಟ್ಸಪ್ ಅಲ್ಲಿ. ಈ ನಂಬರ್ಗೆ ಅವರು ಕರೆ ಸ್ವೀಕಾರ ಮಾಡೋದಿಲ್ಲ, ಕೇವಲ ವಾಟ್ಸಪ್ ಮೆಸೇಜ್ಗೆ ಮಾತ್ರ ರಿಪ್ಲೈ ಮಾಡ್ತಾರೆ. ಸೊ ಆ ನಂಬರ್ಗೆ ಮೆಸೇಜ್ ಮಾಡಿ ಗುರುಗಳ ಜೊತೆ ಮಾತಾಡಬೇಕು ಅಂತ ಹೇಳಿ. ನಮ್ಮೊಟ್ಟಿಗೆ ಮಾತಾಡ್ಲಿಕ್ಕೆ 10, 20, 30 ನಿಮಿಷದ ಸ್ಲಾಟ್ ಇರುತ್ತೆ. ಇದು ಪೇಡ್ ಸ್ಲಾಟ್ ಆಗಿರುತ್ತೆ. ಅವ್ರ ಜೊತೆಗೆ ಆಫೀಸಿಂದ ಕರೆ ಬಂದಾಗ ಮಾತಾಡಿ ನಮ್ಮೊಟ್ಟಿಗೆ ಆನಂತರ ಕನೆಕ್ಟ್ ಮಾಡ್ತಾರೆ. ನಿಮ್ಮ ಸಮಸ್ಯೆಗಳನ್ನ ನಾನು ಆಲಿಸಿ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಾಳೆ ಸಂಜೆ ಮತ್ತೆ 7:30ಕ್ಕೆ ದಾರಿದೀಪ ವಿಶೇಷ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು ಅಂತ ತೋರಿಸ್ಕೊಡ್ತೀನಿ. ಕಾಯ್ತಾ ಇರಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.